ಖ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಗರ್ಭಜನ್ಮಜರಾರೋಗದುಃಖ ಸಂಸಾರಬಂಧನೈಃ ನ ಬಾಧ್ಯತೆ ನರೋ ನಿತ್ಯಂ ವಾಸುದೇವಮನುಸ್ಮರನ್. ಹಿಂದೆ ಅರ್ಚನೆಯ ಮಹತ್ವವನ್ನು ಹೇಳ್ತಾ ಇದ್ರು. ಈಗ ಸ್ಮರಣೆಯ ಮಾಹಾತ್ಮ್ಯವನ್ನು ನಿರೂಪಣೆ ಮಾಡ್ತಾ, ಎಷ್ಟು ಮುಖಗಳಲ್ಲಿ ನಾವು ಭಗವಂತನನ್ನು ಸ್ಮರಿಸಿಕೊಳ್ಳಲಿಕ್ಕೆ ಸಾಧ್ಯವೋ ಅವೆಲ್ಲವೂ ಕೂಡ ನಮ್ಮ ಬದುಕಿಗೆ ಶ್ರೇಯಸ್ಸನ್ನುಂಟು ಮಾಡುತ್ತೆ ಅನ್ನೋದನ್ನು ಹೇಳುವ ಮಾತುಗಳು ಇಲ್ಲಿ ನಿರೂಪಣೆಗೊಂಡಿದೆ. ಜನ್ಮ ಜರಾರೋಗ ದುಃಖ ಸಂಸಾರ ಬಂಧನೈ, ಹುಟ್ಟುವಿಕೆ, ಮೊದಲು ಗರ್ಭದಲ್ಲಿ ಇರುವಿಕೆ, ಆಮೇಲೆ ಹುಟ್ಟುವಿಕೆ, ಮತ್ತೆ ಮುದಿತನ, ಈ ಮಧ್ಯದಲ್ಲಿ ಬರುವ ಜ್ವರ, ಜರ, ದುಃಖ, ಸಂಸಾರ, ಇದೆಲ್ಲ ಒಂದು ರೀತಿಯ ಬಂಧನಕ್ಕೆ ಕಾರಣವಾದ ಸಂಗತಿ. ಈ ಬಂಧನವನ್ನ ಯಾರು ದಾಟ್ತಾನೆ ಅಂತ ಹೇಳುವಾಗ ವಾಸುದೇವಂ ಅನುಸ್ಮರನ್. ಬರೀ ವಾಸುದೇವನನ್ನ ಸ್ಮರಿಸಿದ ತಕ್ಷಣ ಒಂದು ಸರ್ತಿ, ನಾನು ದಿನ ಬೆಳಿಗ್ಗೆ ಒಂದು ಸರ್ತಿ ಹಲ್ಲುಜ್ಜುವಾಗ ಔಚ್ ಅನ್ನೋದರ ಬದಲು ಅಮ್ಮ ರಾಮ ಅಂತೇವೆ. ಏನು ಹೀಗೆ ಅಕಸ್ಮಾತ್ತಾಗಿ ಬೀಳುವಾಗ ಅಯ್ಯೋ ಗೋವಿಂದ, ಅಯ್ಯೋ ಕೃಷ್ಣ, ಅದು ಸರಿನೇ, ಒಳ್ಳೇದೇ, ಅದು ತಪ್ಪಲ್ಲ. ಆದರೆ ಅದು ಬಿಟ್ಟರೆ ಮತ್ತೆ ಯಾವತ್ತೂ ದೇವ್ರ ನೆನಪೇ ಆಗಲ್ಲ. ಕೇವಲ ಯಾವಾಗಲೂ ನಮಗೆ ತೀರಾ ತೊಡಕು ಹಾನಿ ಅಂತ ಆದಾಗ ಮಾತ್ರ ನಾವು ಸ್ಮರಣೆ ಮಾಡ್ತೇವೆ. ಬೇರೆ ಸಮಯದಲ್ಲಿ ನಮಗೆ ಎಚ್ಚರವೇ ಇಲ್ಲ ಅಂದರೆ ಅದು ಸಾಕಾಗೋದಿಲ್ಲ ಅಂತ. ತಪ್ಪು ಅಂತಲ್ಲ, ಕಮ್ಮಿ ಅಂತಲ್ಲ, ಅದರ ಬೆಲೆ ದೊಡ್ಡದೇ. ಆದರೆ ಡೋಸ್ ಜಾಸ್ತಿ ಇದ್ದ ಹಾಗೆ ರೋಗ ಪರಿಹಾರ ಆಗುತ್ತೆ ಹೇಗೋ ಹಾಗೆ ಭಗವಂತನ ಸ್ಮರಣೆಯ ಹೆಚ್ಚಳದ ಅಭಿಪ್ರಾಯ ಏನು ಅಂದರೆ, ನಾನು ನನ್ನ ಕೈಯಿಂದ ಆಗುತ್ತೆ ಅಂತ ಏನು ಅನ್ಕೊಂಡಿದ್ನೋ ಅದನ್ನು ನಾನು ಜವಾಬ್ದಾರಿ ಪರಮಾತ್ಮನಲ್ಲಿ ಪೂರ್ತಿ ತೊರೆದಿದ್ದೇನೆ ಅನ್ನುವ ವಿಶ್ವಾಸದ ಒಪ್ಪಿಗೆ, ದೇವರಲ್ಲಿ ಅವನೇ ಎಲ್ಲ ನಡೆಸುವುದು ಅನ್ನುವ ಎಚ್ಚರ ನನಗೆ ನಿರಂತರ ಇದೆ ಅಂತ. ಅದೇನಾಗುತ್ತೆ, ಮಧ್ಯದಲ್ಲಿ ಮರೆತಾಗಲೆಲ್ಲ ನಾವೇ ಇದನ್ನೆಲ್ಲ ಮಾಡ್ತೇವೆ ಅಂತ ಅನ್ನೋ ಒಂದು ಅಭಿಮಾನವೋ ದುರಭಿಮಾನವೋ ಅಹಂಕಾರವೋ ಒಂದು ಕಾಡ್ಲಿಕ್ಕೆ ಶುರುವಾಗುತ್ತೆ. ಹಾಗೆ ಕಾಡಿದ ತಕ್ಷಣ ಅದು ಮತ್ತೆ ಸಂಸಾರದ ಎಳೆಯನ್ನ ಗಟ್ಟಿ ಮಾಡ್ತಾ ಹೋಗುತ್ತೆ. ಅದಕ್ಕೆ ಅವ್ರು ಹೇಳಿದ್ರು, ನೀನು ಎಷ್ಟು ನಿನ್ನ ಮೇಲಿನ ಹೊಣೆಗಾರಿಕೆಯನ್ನ ತೊರೆದು ಇಲ್ಲಿ ಭಗವಂತನೇ ಸರ್ವ ಕಾರ್ಯಭಾರಕ್ಕೆ ಕಾರಣನಾದವನು ಅಂತ ಭಾವಿಸಿ ಭಗವಂತನಿಗೆ ಒಪ್ಪಿಸ್ತೀಯೋ ಅಷ್ಟು ನಿನಗೆ ಅದರಿಂದ ಲಾಭ ಇದೆ. ಆದ್ರಿಂದ ನಿನ್ನ ಮುಖ್ಯ ಉದ್ದೇಶ ಏನಿರಬೇಕು ಅಂತಂದ್ರೆ, ಬಿಡುಗಡೆ ಆಗಬೇಕು ಅಂತ ಅನ್ನೋದು ಹೌದಾದ್ರೆ ಬಿಡುಗಡೆ ಮಾಡೋವನಿಗೆ ಎಲ್ಲ ಬಿಡಬೇಕು. ನಾನೇ ಬಿಡಿಸಿಕೊಳ್ತೇನೆ ಅಂತ ಮಧ್ಯದಲ್ಲಿ ಕತ್ತರಿಸ್ಲಿಕ್ಕೆ ಹೋದ್ರೆ ಹಗ್ಗವನ್ನ, ಅದು ಇನ್ನಷ್ಟು ಗಂಟಾಗುತ್ತೆ ಅಥವಾ ಇನ್ನಷ್ಟು ದುರಂತಕ್ಕೆ ನಮ್ಮನ್ನ ತಳ್ಳಬಹುದು. ಆದ್ರಿಂದ ಯಾರು ನಮ್ಮನ್ನ ಗಂಟಾಕಿ ಇಲ್ಲಿ ಕೂಡಿಸಿದಾನೋ, ನಮ್ಮ ಸ್ಥಿತಿಗತಿಗಳು ಕರೆಕ್ಟ್ ಆದಾಗ ಅವನೇ ಕರ್ಕೊಂಡು ಹೋಗ್ತಾನೆ ಅನ್ನುವುದು ನಮಗೆ ವಿಶ್ವಾಸಕ್ಕೆ ಬಂದಾಗ ಬದುಕು ಅತ್ಯಂತ ಸಹಜವಾದ ರೀತಿಯಲ್ಲಿ ಅವನ ಅನುಗ್ರಹದಿಂದ ಹತ್ರಕ್ಕೆ ಹೋಗುತ್ತೆ, ಅವನ ಹತ್ರಕ್ಕೆ ಹೋಗುತ್ತೆ. ಮತ್ತೆ ಸಂಸಾರದಿಂದ ತನ್ನಿಂದ ತಾನೇ ನಮ್ಮ ಆಲೋಚನೆಗಳು ಬೇರೆ ಮಜಲನ್ನು ಪಡ್ಕೊಳ್ಳುತ್ತೆ. ಬೇಕು ಅಂತ ಯಾರೂ ಇದರಲ್ಲಿ ಬೀಳಬೇಕು ಅಂತ ಬಯಸುವುದಿಲ್ಲ. ಆದರೆ ಆಗುವ ಪ್ರತಿಯೊಂದು ಚರ್ಯೆಯೂ ಕೂಡ ಮತ್ತೆ ಇದರೊಳಗೆ ಬರುವ ಹಾಗೆಯೇ ಆಗುತ್ತೆ ಅನ್ನೋದಂತೂ ಸತ್ಯ. ಈ ಸ್ಥಿತಿಯಿಂದ ನಮ್ಮನ್ನು ತಪ್ಪಿಸಿಕೊಳ್ಳಿಕ್ಕೋಸ್ಕರ ಭಗವಂತ ಹತ್ರ ಅನುಸ್ಮರಣೆ, ನಿರಂತರ ಸ್ಮರಣೆ ಅಂತ ಅರ್ಥ. ಅನುಸ್ಮರಣೆ ಅಂದರೆ ಎರಡು ಅರ್ಥದಲ್ಲಿ, ದೇವರನ್ನ ಹೇಗೆ ಸ್ಮರಿಸಬೇಕು ಅಂತ ನಮ್ಮ ಪೂರ್ವಜರು ನಿರಂತರವಾಗಿ ಚಿನ್ ಇನ್ಸ್ಟ್ರಕ್ಷನ್ಗಳನ್ನು ಕೊಟ್ಟಿದ್ದಾರೋ ಹಾಗೆ ಅಂತ ಒಂದು. ಅಂದರೆ ಕೆಲವರು ಪಾಪ ದೇವರಿಗೆ ಎಷ್ಟು ಕಷ್ಟ ಆಗುತ್ತೆ, ದೇವರಿಗೆ ನಾವು ಹೀಗೆಲ್ಲ ಮಾಡಬಾರ್ದು, ದೇವರಿಗೆ ನಾನು ಕೊಟ್ಟ ಅಂದರೆ ಸಾಮಾನ್ಯ ನಾನು ಹೇಳಲಿಕ್ಕೆ ಹೊರಟದ್ದು, ಕೆಲವರ ಭಕ್ತಿ ಎಷ್ಟಿರುತ್ತೆ ಅಂದರೆ ತಾನು ದೇವರಿಗೆ ಹೊದಿಸಿದ್ರೆ ಮಾತ್ರ ದೇವರಿಗೆ ಚಳಿ ಹೋಗುತ್ತೆ, ಚಳಿಗೆ ನಾವು ದೇವರಿಗೆ ಒಂದು ಹೊದಿಕೆ ಹೊದಿಸ್ತೇವೆ ಅಂತ ಅನ್ನೋದು ನಮ್ಮ ಗೌರವ. ಆದರೆ ಅದು ಲಿಟರಲಿ ನಾನು ಹೊದಿಸದೇ ಇದ್ರೆ ದೇವರಿಗೆ ಚಳಿಯಾಗಿ ಒದ್ದಾಡ್ಬಿಡ್ತಾನೆ ಅಂತ ಭಾವಿಸುವುದುಂಟಲ್ವಾ, ಅದು ಭಕ್ತಿ ಆಗುದಿಲ್ಲ, ಮೂಢತನ ಆಗ್ಬಿಡುತ್ತೆ. ಆದರೆ ನಾವು ನಮಗೆ ಏನೆಲ್ಲ ನಾವು ರಕ್ಷಣೆಗೆ ಅಂತ ಮಾಡ್ಕೊಳ್ತೇವೋ, ತಿನ್ಲಿಕ್ಕೆ ಅಂತ ಸಿದ್ಧಪಡಿಸ್ತೇವೋ, ಅದು ನಮ್ಮೊಳಗೆ ಭಗವಂತ ನಿಂತು ನಮಗೆ ಕೊಡಿಸ್ತಾನೆ ಅನ್ನೋದಕ್ಕೋಸ್ಕರ ನಾವು ದೇವರಿಗೆ ಸಮರ್ಪಿಸುವುದು ಹೊರತು, ಅಕಸ್ಮಾತ್ ದೇವರಿಗೆ ನಾವು ಕೊಟ್ಟದ್ರಿಂದನೇ ತೃಪ್ತಿ, ನಾವು ಕೊಡದೇ ಇದ್ರೆ ಅವನಿಗೆ ಪಾಪ ಗತಿನೇ ಇಲ್ಲ, ಭಕ್ತಿನೇ ಇರುತ್ತಲ್ಲಿ, ಭಕ್ತಿ ಇಲ್ಲ ಅಂತಿಲ್ಲ, ಭಕ್ತಿಯ ಪರಾಕಾಷ್ಠೆನೇ ಇರುತ್ತೆ ಕೆಲವೊಂದ್ಸಲ. ಆದ್ರೆ ಆ ಪರಾಕಾಷ್ಠೆ ಅವರನ್ನ ಇನ್ನಷ್ಟು ದುರ್ಬಲರನ್ನಾಗಿಸೋ ಸಂದರ್ಭಗಳನ್ನು ನಾವು ನೋಡುತ್ತೇವೆ. ಏನು ಅಂದ್ರೆ, ಆ ಉತ್ತರ ಭಾರತದಲ್ಲೆಲ್ಲ ನೀವು ಅಕಸ್ಮಾತು ಅವನಿಗೆ ಬೆಣ್ಣೆ ಬೇಕಿಲ್ಲ, ಅವನು ನಮ್ಮ ಭಕ್ತಿಯ ಬೆಣ್ಣೆಯನ್ನು ಸ್ವೀಕರಿಸುವುದು ಹೇಳಿದ್ರೆ ಸಿಟ್ಟು ಬರುತ್ತೆ ಅವರಿಗೆ. ಯಾಕಂದ್ರೆ ಅವರು ನಾವು ಬೆಣ್ಣೆ ಕೊಡುವುದೇ ಕೃಷ್ಣನಿಗೆ, ಅದು ಕೃಷ್ಣನದ್ದೇ ಸೊತ್ತು ಅನ್ನುವ ಕಾರಣಕ್ಕೆ ಕೊಡುವುದಲ್ಲಿ ನೂರಕ್ಕೆ ನೂರು ಅದಕ್ಕೆ ಅಂಕ ಇದೆ, ಕರೆಕ್ಟ್. ಅದು ಕೃಷ್ಣನದ್ದೇ ಸೊತ್ತು, ಕೃಷ್ಣನಿಗೇ ಕೊಡಬೇಕು ಅಂತ. ಆದ್ರೆ ಆ ಕೃಷ್ಣನಿಗೆ ನಾವು ಕೊಡದೇ ಇದ್ರೆ ತುಂಬಾ ದೊಡ್ಡ ಅನರ್ಥ ಆಗುತ್ತೆ. ನಾವು ಕೊಡ್ಲಿಲ್ಲ ಅನ್ನೋದಕ್ಕೆ ನಮ್ಗೆ ಅನರ್ಥ ಆಗೋದು ಕರೆಕ್ಟು, ನಾವು ಕೊಡ್ಲಿಲ್ಲ ಅನ್ನೋದಕ್ಕೆ ಅವನಿಗೆ ತೊಂದರೆ ಆಗತ್ತೆ ಅಂತ ಭಾವಿಸುವುದು ದೊಡ್ಡತನ ಆಗುತ್ತೆ. ಸ್ವಲ್ಪ ಭಕ್ತಿ ಹೀಗೆ ಕೆಲವೊಂದು ಸರ್ತಿ ಬಾಳುವುದಿದೆ. ಇದನ್ನ ಅರ್ಥ ಮಾಡಿಕೊಂಡು ನಾವು ಭಗವಂತನನ್ನು ಸ್ಮರಿಸಬೇಕು ಅನ್ನೋದನ್ನ ಅವರು ಈ ಪದ್ಯದ ಮೂಲಕ ಹೇಳಿದ್ದು. ವಾಸುದೇವಂ ಅನುಸ್ಮರನ್ ನ ಬಾಧ್ಯತೆ ನರೋ ನಿತ್ಯಂ ನಿತ್ಯಂ ನರಃ ನ ಬಾಧ್ಯತೆ. ಯಾವತ್ತಿಗೂ ಮನುಷ್ಯ ಭಗವಂತನನ್ನ ಅನನ್ಯವಾಗಿ ಸ್ಮರಿಸಿದ್ದರ ಪರಿಣಾಮವಾಗಿ ಬಾಧೆಗೆ ಒಳಗಾಗುವುದಿಲ್ಲ. ಇಲ್ಲಾಂದ್ರೆ ಒಂಥರ ಮತ್ತೆ ಮತ್ತೆ ಅದು ನೋಡಿ, ನಮ್ಗೆ ಎಲ್ಲವೂ ಕೂಡ ಒಂದು ಬಂತು ಅಂದ್ರೆ ಎಲ್ಲ ಅದರ ಜೊತೆಗೆ ತಂತು. ಅದು ಗರ್ಭ, ಗರ್ಭದಲ್ಲಿ ಜಾರುವುದು ಅಂತ ಅನ್ನೋದೇ ಒಂದು ದೋಷ, ಗರ್ಭಕ್ಕೆ ಬಂದು ಬಿದ್ದ ಅನ್ನೋದೇ ಒಂದು ದೋಷ. ಆ ಗರ್ಭಕ್ಕೆ ಬಂದು ಬೀಳುವುದರ ಜೊತೆ ಜೊತೆಗೇನೆ ಕರ್ಮಗಳಾಗ್ತವೆ. ಆ ಕರ್ಮಗಳು ಮನುಷ್ಯನ ಹಿಂದಿನ ಎಲ್ಲ ಲೆಕ್ಕಾಚಾರಗಳನ್ನು ತೀರಿಸುವುದು ಒಂದು ರೀತಿಯಿಂದ ಲಾಭವೇ ಆಗಿದ್ರು ಅದು ಬೆಳೀತಾ ಹೋಗುತ್ತೆ ಅನ್ನೋದು ಇನ್ನೊಂದು ದುರ್ಭರದ ದುರ್ಭರವಾದ ಘಟನೆ. ಆದ್ರಿಂದ ಮನುಷ್ಯನಿಗೆ ಬೆಳಿಲಿಕ್ಕೆ ಅವಕಾಶ ಇದೆ ಅನ್ನುವುದು ಹೇಗೋ ಹಾಗೆ ಸಾಧನೆ ಬೆಳೆಯುವುದರ ಜೊತೆಗೆ ಕರ್ಮಗಳು ಬೆಳಿಲಿಕ್ಕೆ ಶುರುವಾಗ್ತವೆ. ಆದ್ರಿಂದಾಗಿ ಅದು ಅನಿವಾರ್ಯವಾಗಿ ಒಂದು ತಂತು ಸಿಕ್ಕಿತು ಅಂದ್ರೆ ಇಡೀ ವ್ಯಕ್ತಿಯನ್ನೇ ಅದು ತನ್ನ ವಶಕ್ಕೆ ತಂದುಕೊಂಡು ಬಿಡುತ್ತೆ. ಅದರಿಂದ ನಾವು ಬಹಳ ಎಚ್ಚರಿಕೆಯಿಂದ ಈ ಜೀವನದ ಹೆಜ್ಜೆಗಳನ್ನು ಇಡಬೇಕು, ಇಲ್ಲಾಂದ್ರೆ ಬಾಧೆಗೊಳಗಾಗ್ತಾನೆ. ಗರ್ಭ ಜನ್ಮ ಜರಾ ರೋಗ. ರೋಗಗಳು ಅಂದ್ರೆ ಕೇವಲ ಶಾರೀರಿಕವಾದ್ದು ಮಾತ್ರ ಅಲ್ಲ, ಮಾನಸಿಕವಾದದ್ದು ಸೇರಿ. ಅದರಿಂದ ಅನಿವಾರ್ಯ ದುಃಖ. ರೋಗ ಅಂದಮೇಲೆ, ಮುದಿತನ ಅಂದಮೇಲೆ ಇಂದ್ರಿಯಗಳ ದೌರ್ಬಲ್ಯ, ಕಷ್ಟ ಕಾರ್ಪಣ್ಯ, ನಾವು ಅಂದ್ಕೊಂಡ ಹಾಗೆ ಆಗದೇ ಇರುವುದು, ಅಂದ್ಕೊಳ್ಳದೆ ಇದ್ದದ್ದೇ ಆಗುದು, ಇದೆಲ್ಲ ದುಃಖ. ಸಂಸಾರ ಅಂದ್ರೆ ಇದಿಷ್ಟು ಸೇರಿ ಅಂತ ಅರ್ಥ. ಗರ್ಭ ಜನ್ಮ ಜರಾರೋಗ ದುಃಖ ಅನ್ನೋದು ಸಂಸಾರದ ಲಕ್ಷಣ. ಸಂಸಾರದ ಲಕ್ಷಣ ಏನು? ಹುಟ್ಟುತ್ತಾನೆ, ಗರ್ಭದಲ್ಲಿ ಬರ್ತಾನೆ. ಗರ್ಭದಲ್ಲಿ ಬಂದ್ಮೇಲೆ ಹುಟ್ಟಲೇಬೇಕು ಅಂತ ಏನಿಲ್ಲ ಅಲ್ಲ. ಗರ್ಭಸ್ರಾವ ಆಗ್ಬೋದು, ಅಥವಾ ಹುಟ್ಟುವಾಗಲೇ ವಿಕಾರ ಇತ್ಯಾದಿಗಳಿಂದ ದೇಹಕ್ಕೆ ಹಾನಿ ಆಗ್ಬೋದು. ಅದಕ್ಕೆ ಚೆನ್ನಾಗಿ ಹುಟ್ಟುವುದು, ಹುಟ್ಟಿದ ಮೇಲೆ ಬೆಳೆದು ಮುದಿತನ ಬರುವುದು, ಬರುವ ದಾರಿಯಲ್ಲಿ ರೋಗಗಳ ದೊಡ್ಡ ಪಟ್ಟಿಯೇ ತುಂಬಿಕೊಳ್ಳುವುದು, ಇದರ ಜೊತೆಗೆ ತಾನು ಮನಸ್ಸಿನಲ್ಲಿ ಬಯಸಿದ್ದಾಯಿತು, ಬಯಸದೇ ಇದ್ದಿದ್ದು ಆಯಿತು, ಬಯಸಿದ್ದಾಗ್ಲಿಲ್ಲ, ಬಯಸದಿದ್ದಿದ್ದು ಆಗ್ಲಿಲ್ಲ, ಇಂತಹ ಅನಪೇಕ್ಷಿತವಾದಂತಹ ಸಾಮಾಜಿಕ ನಡೆಗಳಿಂದ ಅಥವಾ ಕೌಟುಂಬಿಕ ಕೋಟಲೆಗಳಿಂದ, ಕಷ್ಟಗಳಿಂದ ದುಃಖ. ಇದೇ ಸಂಸಾರ. ಸಂಸಾರ ಅಂದ್ರೆ ನಿರಂತರ ಚಲನೆ ಅಂತ ಒಂದರ್ಥ, ಓಡಾಟ. ಸಂಸಾರ ಅಂದ್ರೆ ನಿರಂತರ ಓಡಾಟ, ನಿಲ್ಲಿಕ್ಕೇ ಇಲ್ಲ, ಒಂದ್ ಕಡೆ ನಿಲ್ಲಿಕ್ಕೆ ಅವಕಾಶವೇ ಇರುವುದಿಲ್ಲ. ಒಂದಾಯ್ತು ಅಂದ್ರೆ ಇನ್ನೊಂದು, ಇನ್ನೊಂದಾಯ್ತು ಅಂದ್ರೆ ಮತ್ತೊಂದು, ಒಂದರ ಹಿಂದೆ ಒಂದು ಘಟನೆಗಳು ಘಟಿಸ್ತಾನೇ ಇರ್ತಾವೆ. ಮುಗೀತು ಅನ್ನೋಷ್ಟರಲ್ಲಿ ಇನ್ನೊಂದು ಧಾರಾವಾಹಿ ಶುರುವಾಗುತ್ತೆ. ಓ, ಧಾರಾವಾಹಿ ಇಲ್ಲಿಗೆ ಮುಗಿಸ್ತಾನೆ ಅನ್ಕೊಳ್ಳುವಾಗ ಇನ್ನೊಂದು ಯಾವುದೋ ಕೊಂಡಿ ಹಳೇದು ಯಾವುದೋ ಸುತ್ಕೊಳ್ಳಿಕ್ಕೆ ಶುರುವಾಗುತ್ತೆ. ಇದೇ ಬಂಧನ. ಇದರಿಂದ ತಪ್ಪಿಸಿಕೊಳ್ಳುವ ತನಕವೂ ಕೂಡ ಇದರ ಬಲೆಯಲ್ಲೇ ಇರಬೇಕು. ಆದರೆ ಯಾರು ವಾಸುದೇವನನ್ನ ನಿರಂತರ ಅನುಸ್ಮರನ್ನ ನ ಬಾಧ್ಯತೆ, ನಿರಂತರ ಭಗವಂತನಿಗಾಗಿ ತಡ ತಡವರಿಸ್ತಾ, ಅಂದ್ರೆ ಅವನು ಸಿಗಬೇಕು ಅನ್ನೋದಕ್ಕೋಸ್ಕರ ಪಶ್ಚಾತ್ತಾಪ ಪಡ್ತಾ ಅವನನ್ನು ಪಡೆಯುವುದಕ್ಕಾಗಿ ಮಾಡಬೇಕಾದ ಎಲ್ಲ ಕಾರ್ಯಗಳಲ್ಲೂ ನಿರಂತರ ತೊಡಗಿಕೊಳ್ತಾ ಯಾರು ನಡ್ಕೊಳ್ತಾನೋ ಅವನು ಭಗವಂತನ ವಿಶೇಷ ಪ್ರೀತಿಗೆ ಪಾತ್ರನಾಗ್ತಾನೆ ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದರು.